ಸರ್, ದೋಸೆಯಲ್ಲಿ ಏನೆಲ್ಲ ಇದೆ?
ದೋಸೆ ಇಲ್ಲಿಯ ಸ್ಪೆಷಲ್ ಮೆಂತೆ ದೋಸೆ ಉಂಟು. ಮೆಂತೆ ದೋಸೆ ಅಂದರೆ ಇಲ್ಲಿ ಭಾರಿ ಫೇಮಸ್. ಅದು ಬಿಟ್ಟರೆ ನೀರು ದೋಸೆ, ಮಸಾಲೆ ದೋಸೆ, ಮೈಸೂರು ಮಸಾಲ, ಗೀ ಮಸಾಲ, ಬಟರ್ ಮಸಾಲ, ಖಾಲಿ ದೋಸೆ, ಸಾದಾ ದೋಸೆ, ಎಲ್ಲ ವೆರೈಟೀಸ್ ದೋಸೆಗಳು ಸಿಗ್ತದೆ. ಮತ್ತು ಮೈಸೂರು ಮಸಾಲ ಭಾರಿ ಫೇಮಸ್ ಇಲ್ಲಿ, ಒಳ್ಳೆದುಂಟು.
ನನಗೊಂದು ಮೆಂತೆ ದೋಸೆ ಕೊಡಿ, ಬಟ್ ಆಯಿಲ್ ಬೇಡ ಆಯ್ತಾ ಸರ್? ಆದ್ರೆ ಈಗ ಹೆಚ್ಚಿನ ಜನರಿಗೆ ಆಯಿಲ್ನ ವಿಷಯದಲ್ಲಿ ಸ್ವಲ್ಪ ಹೆದರಿಕೆ ಇದೆ.
ಹೌದು ಹೌದು ಹೌದು,
ಆ ಹೊತ್ತಲ್ಲಿ ನಮ್ಗೆ ಆಯಿಲ್ ಬೇಡ ಅಂದ್ರೂ ಕೂಡ ಇವರು ಅದನ್ನು ಹಾಕದೆ ಕೊಡ್ತಾರೆ.
ಬೇಡ, ಅದು ಅದು ನಾವು ಮಾಡಿ ಕೊಡ್ತೇವೆ, ಆ ಥರ ನೋಡ್ಬೋದು, ಒಳಗಡೆ ಪ್ರವೇಶ ಇರಲ್ಲ.
ಮತ್ತೆ ನೇರವಾಗಿ ನೋಡ್ಬೋದು, ಹೆಚ್ಚಿನ ಹೋಟೆಲ್ಗಳಲ್ಲಿ ನಮ್ಗೆ ಒಳಗೆ ಪ್ರವೇಶ ಇರಲ್ಲ, ಆದ್ರೆ ಇಲ್ಲಿ ಮಾತ್ರ ಲೈವ್ ದೋಸೆ.
ಹೌದು ಹೌದು ಹೌದು
ಸೊ ಮೆಂತೆ ದೋಸೆ ಮತ್ತೆ ಮಸಾಲೆ ದೋಸೆ, ಸೊ ಎರಡಕ್ಕೂ ಕೂಡ ಆಯಿಲ್ ಹಾಕದೆ ಮಾಡಿರುವಂತದ್ದು. ಸೊ ಇನ್ನೊಂದು ಇದ್ರಲ್ಲಿ ಭಾರಿ ಖುಷಿ ಆದದ್ದು ನೀರು. ಸೊ ಇದೇ ರೀತಿ ತುಳಸಿ ಅಥವಾ ಈ ರೀತಿ ಇದನ್ನ ಈಗ ಜನ ತುಂಬಾ ಇಷ್ಟಪಡ್ತಾರೆ.
ಹೌದು,
ಬನ್ನಿ, ನಾನು ಮೆಂತೆ ದೋಸೆ, ಅವರು ಮಸಾಲೆ ದೋಸೆ.
ಮಸಾಲೆ ದೋಸೆ
ಇಲ್ಲಿಗ ಈ ಚಟ್ನಿ ಅಥವಾ ಸಾಂಬಾರನ್ನು ಬಳಸದೇನೆ ಈ ಮೆಂತೆ ದೋಸೆ ಬಹಳ ಇಷ್ಟ ಆಯ್ತು ನನಗೆ. ಸೊ ನಿಮ್ದು ಚೆನ್ನಾಗಿದೆಯಾ?
ಇದು ತುಂಬ ಚೆನ್ನಾಗಿದೆ.
ಕೊಡಿ, ನಾನು ಒಂಚೂರು ಟೇಸ್ಟ್ ಮಾಡ್ತೇನೆ. ಈ ಚಟ್ನಿ ಜೊತೆಗೆ ಹೇಗಾಗುತ್ತೆ ನೋಡೋಣ. ಚಟ್ನಿ ಚೆನ್ನಾಗಿದೆ, ಖಾರ ಇದೆ, ಚೆನ್ನಾಗಿದೆ.
ದೇವಸ್ಥಾನಕ್ಕೆ ಹೋಗುವಾಗ ನಮಗೆ ನಾನ್ ವೆಜ್ ಇಷ್ಟ ಆಗೋದಿಲ್ಲ. ನಾನ್ ವೆಜ್ ಮತ್ತು ವೆಜ್ಜು ನಾವು ಇದರಲ್ಲಿ ಕೇರಳಕ್ಕೆ, ತಮಿಳುನಾಡಿಗೆಲ್ಲ ಹೋಗುವಾಗ ನೋಡಿದ್ವಿ, ನಾನ್ ವೆಜ್ ವೆಜ್ ಒಟ್ಟಿಗೆ ಇರ್ತದೆ. ನಮಗಲ್ಲಿ ತಿನ್ನಲಿಕ್ಕೆ ಮನಸ್ಸಾಗೋದಿಲ್ಲ, ನಾವು ಉಪವಾಸ ಹೋಗಿ ಬರ್ತೇವೆ. ಆ ರೀತಿ ಜನರಿಗೆ ಬರಬಾರ್ದು. ನಮಗೆ ಇಲ್ಲಿ veg separate, non veg separate ಅಂತ ಕೆಲವು ಕಸ್ಟಮರ್ಸ್ ಬಂದಾಗ ಹೇಳಿದಾಗ ನಾನೇ ಸ್ವತಃ ಕರ್ಕೊಂಡು ಹೋಗಿ ಒಳಗಡೆ ಕಿಚನ್ ತೋರಿಸಿದ್ದೇನೆ ಅವರಿಗೆ.
ಓಹೋ,
ಕಿಚನ್ ತೋರಿಸಿದ್ದೇನೆ, ಅದು ಖುಷಿಯಾಗಿ. ಅದು ನಮ್ಮ ಇಲ್ಲಿನ ಈ ಕಡೆಯಲ್ಲಿ ನಮ್ಮದು ಸಾಸ್ತಾನ ಸಾಲಿಗ್ರಾಮ ಕೋಟದಲ್ಲಿ ಬ್ರಾಹ್ಮಿಣ್ಸ್ ಅವರು ಜಾಸ್ತಿ, ಅವರು ಸಹ ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ಸಹ ತೃಪ್ತಿಯಾಗಿದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಸಾಸ್ತಾನದ ಟೋಲ್ ಗೇಟ್ ಸಮೀಪ ಇದ್ದೇನೆ. ಸೊ ಸಾಮಾನ್ಯವಾಗಿ ಹೈವೇಯಲ್ಲಿ ಹೋಗುವವರಿಗೆ ಸೊ ಯಾವ ಹೋಟೆಲಿಗೆ ಹೋಗಬೇಕು ಎನ್ನುವಂತಹ ಒಂದಷ್ಟು ಕನ್ಫ್ಯೂಷನ್ ಆಗುತ್ತೆ. ಸೊ ಅಲ್ಲಲ್ಲಲ್ಲಲ್ಲಿ ಒಳ್ಳೊಳ್ಳೆ ಹೋಟೆಲ್ಗಳಿವೆ, ದೊಡ್ಡ ದೊಡ್ಡ ಹೋಟೆಲ್ಗಳಿವೆ ಅಥವಾ ಹೆಸರುವಾಸಿ ಹೋಟೆಲ್ಗಳಿವೆ. ಆದರೂ ಕೂಡ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಕ್ತಾ ಸೊ ನಾವು ಎಕ್ಸಾಕ್ಟಾಗಿ ಯಾವ ಜಾಗದಲ್ಲಿ ನಿಲ್ಲಬೇಕು ಅಥವಾ ಯಾವ ಹೋಟೆಲ್ಗೆ ಹೋಗಬೇಕು ಎನ್ನುವಂಥದ್ದು ಗೊತ್ತಾಗಲ್ಲ. ಸೊ ನಾನು ಈ ಸಾಸ್ತಾನ ಭಾಗ, ಬ್ರಹ್ಮಾವರ ಭಾಗ ಅಥವಾ ಕುಂದಾಪುರ ಕಡೆ ಹೋಗ್ತಾ ಇರುವಾಗ ನನ್ನ ಸ್ಟೂಡೆಂಟ್ ಆಗಿದ್ದವರು, ಈಗ ಆತ್ಮೀಯ ಸ್ನೇಹಿತರು ಪ್ರಜ್ವಲ್ ಸಾಸ್ತಾನ, ಸೊ ಇವರಿಗೆ ಕರೆ ಮಾಡೋದು. ಸೊ ಹೀಗೆ ಇವತ್ತು ಈ ಕಡೆ ಬಂದಾಗ ಅವರು ಮಯೂರ ಪಾರ್ಕ್ಗೆ ಹೋಗೋಣ ಅಂದರು. ಇಲ್ಲಿ ವೆಜ್ಜು ರೆಸ್ಟೋರೆಂಟು ಇದೆ, ನಾನ್ ವೆಜ್ಜು ಇದೆ. ಸಾಮಾನ್ಯ ನೀವು ಹೇಳಿದ ಹಾಗೆ ಇದು ಒಂದು ನನಗೆ ತುಂಬ ಯುನಿಕ್ ಅಂತ ಅನಿಸಿದ್ದು. ನೋಡಿ, ಈಗ ಖಾಲಿ ವೆಜ್ ಅಂತ ಹೋಟೆಲ್ ಇದ್ರೆ ಕೆಲವರಿಗೆ ನಾನ್ ವೆಜ್ಜು ಬೇಕಾಗುತ್ತೆ.
ಬೇಕಾಗುತ್ತೆ.
ಹಾಗಂತ ಎರಡೂ ಒಂದೇ ಕಡೆ ಇರುವಂತಹ ಹೋಟೆಲ್ಗಳಾದರೆ ಸೊ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮುಜುಗರ ಆಗುತ್ತೆ ಅಥವಾ ನಾನ್ ವೆಜ್ ತಿನ್ನದೇ ಇರೋರಿಗೆ.
ಹೌದೌದು, ಹ್ಞೂ,
ಹಾಗಿರುವಾಗ ಈ ಹೋಟೆಲಲ್ಲಿ ಒಂದು ವಿಶೇಷ ಹೊಸತನ ಏನು ಅಂತ ಹೇಳಿದರೆ, ನಾನ್ ವೆಜ್ಗೆ ಬೇರೆನೇ ಕಿಚನ್ ಇದೆ, ವೆಜ್ಗೆ ಬೇರೆ ಕಿಚನ್ ಇದೆ, ಕೂತ್ಕೊಳ್ಳೋದು ಕೂಡ ಸಪ್ರೇಟೇ ಬೇರೆನೇ.
ಸಪ್ರೇಟ್ ಸಪ್ರೇಟ್ ಇದೆ,
ಮೇಯ್ನ್ ಆಗಿ <laughs> ನನಗೆ ತುಂಬ ಖುಷಿ ಆದದ್ದು ಏನು ಅಂತ ಹೇಳಿದರೆ, ತೊಳಿಲಿಕ್ಕೂ ಕೂಡ, ಪಾತ್ರೆಗಳನ್ನು ತೊಳಿಲಿಕ್ಕೂ ಕೂಡ ನಾನ್ ವೆಜ್ ಇದ್ದೇ ಬೇರೆ, ವೆಜ್ ಇದ್ದೇ ಬೇರೆ.
ಬೇರೆ ವೆಜ್ ಇದೆ ಬೇರೆ.
ಸೊ ಇವರಿಗಂತೂ ಬಹಳ ಇಷ್ಟ, ಇವರು ತುಂಬ ಸಲ ಬಂದು ಹೋದವರು.
ತುಂಬ ಇಷ್ಟ ಆಗಿದೆ.
ಸೊ ನನಗೆ ಇವತ್ತು ಹೇಗೆ ಆಗುತ್ತೆ ನೋಡೋಣ. ಯಾಕಂದರೆ ಹೋಟೆಲ್ನ ಯಾವುದೇ ಒಂದು ಹೋಟೆಲ್ನ ರುಚಿ ನಮ್ಗಿಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗಬೇಕಾಗಿಲ್ಲ, ಅಥವಾ ಇನ್ನೊಬ್ಬರ ರುಚಿ ಮತ್ತೊಬ್ಬರಿಗೂ ಕೂಡ ಅದು ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ರುಚಿ ಅಥವಾ ನಿರೀಕ್ಷೆ.
ಹೌದು,
ಬನ್ನಿ, ನಮ್ಮ ಮಯೂರ ಪಾರ್ಕ್ನ ಕಾಮಧೇನು ಪ್ಯೂರ್ ವೆಜ್ ರೆಸ್ಟೋರೆಂಟ್. ಅದೇ ರೀತಿಯಾಗಿ ಇದರ ಹಿಂದ್ಗಡೆ ನಾನ್ ವೆಜ್ ಸೆಕ್ಷನ್ ಇದೆ. ಇವ್ರು ಏನಾದರೂ ಅವಕಾಶ ಕೊಟ್ಟರೆ ಅಡುಗೆ ಕೋಣೆಗೂ ಹೋಗೋಣ ಅಲ್ವಾ?
ಹೋಗೋಣ.
ಈಗ ಎಲ್ಲೇ ಆದರೂ ಕೂಡ ಹೋಟೆಲ್ ಉದ್ಯಮ ಎನ್ನುವಂಥದ್ದು ಸುಲಭ ಅಲ್ವೇ ಅಲ್ಲ. ಸೊ ಈ ಹೋಟೆಲನ್ನಾದರೂ ಕೂಡ ಮಾಡಿರೋದು ನಾಲ್ಕು ಜನ ಸೇರಿಕೊಂಡು, ಅದರಲ್ಲಿ ಓರ್ವರು ಇವರು. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಶೆಟ್ಟಿ ಅಂತ.
ಸರ್, ನಿಮ್ಮ ಹೆಸರು? ಇಲ್ಲಿ ಒಂದು ಹೈವೇ ಬದಿಯಲ್ಲಿ ಹೋಟೆಲ್ ಮಾಡೋದಂದ್ರೆ ಹೇಗೆ? ಸೊ ಇದರಲ್ಲೂ ಕೂಡ ನೀವು ವೆಜ್ಜು ನಾನ್ ವೆಜ್ಜು ಬೇರೆ ಬೇರೆ ರೀತಿಯಾಗಿ ಸೊ ಇಂಥದ್ದೆಲ್ಲ ಮಾಡ್ತಾ ಇದ್ದೀರಿ. ಸೊ ಎಷ್ಟು ಜನರಿಗೆ ಇಲ್ಲಿ ನೀವು ಕೆಲಸ ಕೊಟ್ಟಿದ್ದೀರಿ ಅಥವಾ ಯಾವ ರೀತಿ ಸರ್ ನಿರ್ವಹಣೆ ಹೇಗಿರುತ್ತೆ?
ಅಂದರೆ ನಾವು ಫಸ್ಟಿಗೆ ಜಾಗವನ್ನು ಪ್ರಿಪ್ರೇಷನ್ ಮಾಡಿದ್ದು.
ಹಾಂ
ಅಂದರೆ ಹೈವೇಯಲ್ಲಿ ಎರಡು ಸೈಡಿನ ಸಹ ಜನ ಬರಲಿಕ್ಕೆ ಅನುಕೂಲ ಇದೆ.
ಹಾಂ
ಹೈವೇ ಇದ್ರ ಬರುವ ಟೋಲ್ ಹತ್ರ ಬರುವಾಗ ಸ್ಲೋ ಆಗ್ತದೆ, ವೆಹಿಕಲೆಲ್ಲ ಸ್ಲೋ ಆಗ್ತದೆ, ಎರಡು ಸೈಡಲ್ಲಿ ಬರಲಿಕ್ಕೆ ಆಗ್ತದೆ ಅಂತ ಈ ಜಾಗವನ್ನು ಪ್ರಿಪೇರ್ ಮಾಡಿದ್ದು.
ಹಾಂ
ಮತ್ತು ಒಬ್ಬರಿಂದ ನಾವು ಇನ್ವೆಸ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾವು ಒಂದು ನಾಲ್ಕು ಜನ ಸೇರಿಕೊಂಡು ಇದನ್ನು ಇನ್ವೆಸ್ಟ್ ಮಾಡಿ ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ.
ಹಾಂ
ಮತ್ತು ಮೇಯ್ನ್ ಅಂತೇಳಿ ಹೇಳಿದರೆ ಜನ, ನಾನು ಸಹ ಬಾಂಬೆಯಲ್ಲಿ ಹೈದರಾಬಾದಲ್ಲಿ ಹೋಟ್ಲ್ ಬಿಸ್ನೆಸ್ಸನ್ನು ಮಾಡಿ ಅನುಭವ ಹೊಂದಿರೋದರಿಂದ ನನ್ನೊಟ್ಟಿಗೆ ಇರುವವರು ಬ ಎಲ್ಲ ಯಂಗ್ ಏಜಿನವರು, ಅವ್ರನ್ನ ಸೇರಿಕೊಂಡು ಅವರಿಗೂ ಸಹ ಇವತ್ತು ಬಿಸ್ನೆಸ್ ಮೇಲೆ ಮನಸ್ಸು ಬರಬೇಕು, ಇದು ಬಿಸ್ನೆಸ್ ಹೋಟೆಲ್ ಬಿಸ್ನೆಸ್ ಮುಂದುವರಿಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ನಾವು ಈ ಜಾಗವನ್ನು ಪ್ರಿಪೇರ್ ಮಾಡಿ ಮಾಡಿದ್ದೇವೆ.
ಹಾಂ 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 ಹಾಂ
ಈಗ ಮಾಡಿದ ನಂತರ ನಾವು ಓಪನ್ ಮಾಡಿ ಒಂದು ತಿಂಗಳಲ್ಲೇ ಮಳೆಗಾಲ ಪ್ರಾರಂಭ ಆಯಿತು.
ಹಾಂ
ಈ ವರ್ಷ ಬಂದಷ್ಟು ಮಳೆ ನನಗೆ ಗೊತ್ತಿದ್ದಾಗೆ ಯಾವ ವರ್ಷವೂ ಬರಲಿಲ್ಲ.
ಬರಲೇ ಇಲ್ಲ. ಹೌದು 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 ಹೌದು.
ಒಂದು ಎರಡು ಎರಡೂವರೆ ತಿಂಗಳು ಭಾಳ ಒದ್ದಾಟವನ್ನು ಮಾಡಿದ್ದೇವೆ. ಮತ್ತು ಸುಮಾರು ನಲ್ ಐವತ್ತು ನಾಲ್ಕು ಮಂದಿ ನಮ್ಮಲ್ಲಿ ವರ್ಕರ್ಸ್ ಇದ್ದಾರೆ.
ಓ, ಐವತ್ನಾಲ್ಕು ಜನ ಕೆಲಸಕ್ಕಿದ್ದಾರಲ್ಲ?
ಹಾಂ, ಐವತ್ನಾಲ್ಕು ಜನ ಕೆಲಸಕ್ಕಿದ್ದಾರೆ.
ಹಾಂ
ಅಂದರೆ ಟೂರಿಸ್ಟ್ ಪ್ಲೇಸ್ ಆಗಲಿಕ್ಕೆ ಹೋಗಿ ಟೂರಿಸ್ಟ್ ನಮಗೆ ಮೇಯ್ನ್ ಗಿರಾಕಿ ಇರುವುದೇ ಟೂರಿಸ್ಟ್.
ಹಾಂ
ಮತ್ತು ನಾವು ಏನು ಬೇರೆ ಹೋಟ್ಲಾಗೆ ಹೈ ರೇಟ್ ಇಡಲಿಲ್ಲ, ಒಂದು ಮಿನಿಮಮ್ ರೇಟಲ್ಲಿ ನಮ್ಗೆ ಹೇಗೆ ಮೇಯ್ನ್ ಹೆಚ್ಚಿಗೆ ಲಾಭ ಬೇಡ, ಒಂದು ಮಿನಿಮಮ್ ರೇಟಲ್ಲಿ ಆಹಾರವನ್ನು ಒದಗಿಸಬೇಕನ್ನೋ ಉದ್ದೇಶದಿಂದ ಒಂದು ಮಿನಿಮಮ್ ರೇಟನ್ನು ಇಟ್ಟು ರನ್ ಮಾಡ್ತಾ ಇದ್ದೇವೆ.
ಹಾಂ ಹಾಂ
ಲಾಭ ಕಡಿಮೆ ಆದರೂ ತೊಂದರೆ ಇಲ್ಲ, ನಿಮಗೆಲ್ಲರಿಗೂ ತೃಪ್ತಿ ಆದರೆ ಅದೇ ಸಂತೋಷ.
ಸರ್, ಈಗ ಇಲ್ಲಿಗ ಈಗ ಎಂಟ್ರಿ ಬಂದ ಕೂಡಲೇ ಇದು ಕೂಡ ಒಂದು ಚೆನ್ನಾಗಿದೆ, ಭತ್ತದ ತೋರಣವನ್ನೇ ಇದು ಮಾಡಿದಿರಿ. ಆಮೇಲೆ ಇದೀಗ ವೆಜ್ ಅಲ್ವಾ ಸರ್? ಇದು non A C veg section.
ಹಾಂ, ವೆಜ್ ಸೆಕ್ಷನ್, ಹಾಂ, ಎ ಸಿ ಕೂಡ ಇದೆ.
ಅದೇ ರೀತಿ ಇಲ್ಲೂ ಎ ಸಿಯು ಕೂಡ ಇದೆ. ಹಾಗೆ ಇದು ಐಸ್ ಕ್ರೀಮು ಮತ್ತು ಟೀ ಕಾಫಿ counter.
ಹಾಂ, Tea coffee ice cream, ಇದರಲ್ಲಿ ಜ್ಯೂಸ್ ಮತ್ತು ಚಾಟ್ಸ್, ಪಾವ್ ಭಾಜಿ ಎಲ್ಲ ಇಲ್ಲಿ ರೆಡಿ ಇಲ್ಲಿ ರೆಡಿ ಆಗ್ತದೆ.
ಹಾಂ ಹಾಂ
ಅಂದರೆ ಲೈವ್ ಎಲ್ಲರಿಗೂ ಗೊತ್ತು, ನೋಡಿ ತಿನ್ನಲಿ ಅಂತ ಒಂದು ಕೂತ್ಕೊಂಡಾಗ ನೋಡಿ ತಿನ್ನಲಿ.
ಹಾಂ ಹಾಂ
ಅಂದರೆ ಹೆಚ್ಚಾಗಿ ಬೆಂಗಳೂರಲ್ಲಿ ಸಿಸ್ಟಮ್ ಇದೆ, ನಮ್ಮ ಊರ ಕಡೆಯಲ್ಲಿ ಇಂಥ ಸಿಸ್ಟಮ್ ಇಲ್ಲ.
ಹಾಂ
ಒಳಗಡೆಯಿಂದ ಮಾಡಿ ತಂದು ಕೊಡ್ತಾರೆ, ಎಂತ ತಂದು ಕೊಡ್ತಾರೋ ಅಂತ ಜನರಿಗೂ ಸಹ ಏನು ತೊಂದರೆ, ಕನ್ಫ್ಯೂಸ್ ಆಗಬಾರ್ದು ಅಂತ.
ಹಾಂ ಹಾಂ
ಹಾಗೆ ದೋಸೆ ಕೌಂಟ್ರು, ಹಾಗೆ ತಂದೂರಿ ಕೌಂಟ್ರು ಸಹ ಲೈವ್. ನಾಲ್ಕು ಬಸ್ಸು, ಎರಡು ಮೂರು ಮೂರ್ನಾಲ್ಕು ಟಿ ಟಿಗಳು ಒಂದೇ ಸರ್ತಿ ಬಂದು ಹೋಗ್ತದೆ. ಅದಕ್ಕೆ ಪ್ರಿಪ್ರೇಷನ್ ಆಗಿ ಜನವನ್ನು ಸಹ ಜಾಸ್ತಿ ಇಟ್ಕೊಂಡಿದ್ದೇವೆ.
ಹೌದು ಹೌದು ಹಾಂ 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 ಹೌದು.
ಅದಕ್ಕೆ ಯಾರಿಗೆ ತೊಂದರೆ ಆಗಬಾರ್ದು, ಕಸ್ಟಮರ್ಸ್ ತೊಂದರೆ ಆಗಬಾರ್ದು ಅಂದರೆ.
ಈಗ ಒಂದು ವೆಹಿಕಲ್ ಇಲ್ಲಿ ಒಂದು ಬಸ್ ಇಲ್ಲಿ ನಿಂತಿತ್ತು ಅಂದ್ರೆ ಅದ್ರೊಂದು ಮೂವತ್ತು ಐವತ್ತು ಜನ ಒಮ್ಮಿಂದೊಮ್ಮೆಗೆ ಬಂದ್ಬಿಡ್ತಾರೆ.
ಹೌದು, ಒಂದೇ ಒಮ್ಮೆ ಬರ್ತಾರೆ, ಅದಕ್ಕೂ ಸಹ ತೊಂದರೆ ಆಗಬಾರ್ದು ಅಂತೇಳಿ ನಾವು ಜ ಇದನ್ನು ಸಹ ವರ್ಕರ್ಸನ್ನು ಸಹ ಜಾಸ್ತಿ ಇಟ್ಕೊಂಡಿದ್ದೇವೆ.
ಹಾಂ ಹಾಂ ಸರ್, ಈಗ ವ್ಯಾಪಾರ ಲಾಭ ಅದು ಏನೇ ಇರಲಿ, ಆದರೆ ಹೈವೇಯಲ್ಲಿ ಒಂದು ಹೋಟೆಲನ್ನು ಇಟ್ಕೊಳ್ಳೋದಂದ್ರೆ ಅದರ ಪ್ಲಸ್ ಮೈನಸ್ ಏನು ಸರ್?
ಹೈವೇಯಲ್ಲಿ ಹೋಟೆಲ್ ಇಟ್ಕೊಳ್ಳೋದು ಪ್ಲಸ್ ಮೈನಸ್ ಅಂತೇಳಿ ನಾವು ನೋಡ್ಕೊಂಡಾಗೆ ಪ್ಲಸ್ ಅಂತೇಳಿ ಹೇಳಿದರೆ ಹೈವೇ ಟೂರಿಸ್ಟ್ ಟೂರಿಸ್ಟ್ ಗಿರಾಕಿಗಳು ಅವರಿಗೆ ತೃಪ್ತಿ ಆಗಬೇಕು.
ಹಾಂ
ಅವರು ರೇಟ್ ಬಗ್ಗೆ, ಟೇಸ್ಟ್ ಮತ್ತು ಕ್ಲೀನ್, ಇದೆರಡು ಇದ್ರು ಅಂತಂದರೆ ಅವರು ಬರ್ತಾರೆ.
ಹಾಂ
ಒಂದು ಕಸ್ಟಮರ್ಸ್ ಎಲ್ಲ ಹೇಳ್ತಾರೆ, ನಮ್ಮದು ಬಾತ್ರೂಮ್ ಚೆನ್ನಾಗಿದೆ, ಹೀಗೆ ಬಾತ್ರೂಮನ್ನು ಮೇಂಟೈನ್ ಮಾಡ್ಕೊಂಡು ಹೋಗಿ.
ನಮಗೆಲ್ಲ ತೃಪ್ತಿಯಾಗಿದೆ ಅಂತೆಲ್ಲ ಹೇಳಿ ಹೇಳ್ತಾರೆ. ಅದೇ ನಮಗೆ ಖುಷಿ, ವ್ಯಾಪಾರಕ್ಕಿಂತ ಜಾಸ್ತಿ ಖುಷಿ ಕಸ್ಟಮರ್ಸ್ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ತುಂಬ ಖುಷಿ.
ಹಾ ಹಾ
ನಾವು ಸಹ ಹೋಗುವಾಗ, ಟೂರಿಸ್ಟಿಗೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ ನಮಗೆ ನಾನ್ ವೆಜ್ ಇಷ್ಟ ಆಗೋದಿಲ್ಲ. ನಾನ್ ವೆಜ್ ಮತ್ತು ವೆಜ್ಜು ನಾವು ಇದರಲ್ಲಿ ಕೇರಳಕ್ಕೆ, ತಮಿಳ್ನಾಡಿಗೆಲ್ಲ ಹೋಗುವಾಗ ನೋಡಿದ್ವಿ, ನಾನ್ ವೆಜ್ ವೆಜ್ ಒಟ್ಟಿಗೆ ಇರ್ತದೆ. ನಮ್ಗಲ್ಲಿ ತಿನ್ನಲಿಕ್ಕೆ ಮನಸ್ಸಾಗೋದಿಲ್ಲ, ನಾವು ಉಪವಾಸ ಹೋಗಿ ಬರ್ತೇವೆ. ಆ ರೀತಿ ಜನರಿಗೆ ಬರಬಾರ್ದು. ನಮಗೆ ಇಲ್ಲಿ veg separate, non veg separate ಅಂತ ಕೆಲವು ಕಸ್ಟಮರ್ಸ್ ಬಂದಾಗ ಹೇಳಿದಾಗ ನಾನೇ ಸ್ವತಃ ಕರ್ಕೊಂಡು ಹೋಗಿ ಒಳಗಡೆ ಕಿಚನ್ ತೋರಿಸಿದ್ದೇನೆ ಅವರಿಗೆ.
ಓಹೋ
ಕಿಚನ್ ತೋರಿಸಿದ್ದೇನೆ, ಅದು ಖುಷಿಯಾಗಿ.
ಹಾ
ಅದು ನಮ್ಮ ಇಲ್ಲಿನ ಈ ಕಡೆಯಲ್ಲಿ ನಮ್ಮದು ಸಾಸ್ತಾನ ಸಾಲಿಗ್ರಾಮ ಕೋಟದಲ್ಲಿ ಬ್ರಾಹ್ಮಣ್ಸ್ ಅವರು ಜಾಸ್ತಿ, ಅವರು ಸಹ ಬಂದು ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ಸಹ ತೃಪ್ತಿಯಾಗಿದೆ.
ಹಾ
ಯಾಕಂತೇಳಿ ನಮ್ಮದಿಲ್ಲಿ ವೆಜ್ ಅನ್ನೋದು ಕಂಪ್ಲೀಟ್, ಒಂದು ಡೋರ್ ಕ್ಲೋಸ್ ಮಾಡಿದ ಮೇಲೆ ಅದು ನಾನ್ ವೆಜ್.
ಹಾ
ವೆಜ್ಜಿದ್ದು ಪಾತ್ರ ಗೀತ್ರ ಎಲ್ಲದೂ ಇಲ್ಲೇ ನಾವು ಕ್ಲೀನ್ ಮಾಡ್ತೇವೆ.
ಹಾ
ಒಂದು ಪ್ಲೇಟ್ ಸಹ ನಾನ್ ವೆಜ್ ಈ ಕಡೆ ಬರಲಿಕ್ಕಿಲ್ಲ.
ಇಲ್ಲ.
ಅದು ವರ್ಕರ್ಸಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದೇವೆ, ಒಂದು ಲೋಟ ಸಹ ಆ ಕಡೆದು ಈ ಕಡೆ ಬರಬಾರ್ದಂತ.
ಹಾ ಹಾ ಇದೀಗ ಪ್ಯೂರ್ ವೆಜ್ ಕೌಂಟರು ಇದು ಇದಕ್ಕೆ ತಕ್ಕ ಹಾಗೆ ವೆಜ್ಜಿನ ಪಾತ್ರೆಗಳನ್ನು ತೊಳೆಯುವಂತಹ ಇದು.
ಹಾಂ, ಇದು ಫುಲ್ ವೆಜ್ ಕೌಂಟ್ರ್. ಹಾಂ, ಅಷ್ಟೇ ವೆಜ್ ಪಾತ್ರೆಗಳು ತೊಳೆ.
ಸೊ ನಾನ್ ವೆಜ್ಗಂತೂ ಸಪ್ರೇಟ್, ಆ ಕಡೆನೆ ಬೇರೆನೇ ಇದೆ.
ಹಾಂ, ಆ ಕಡೆ ಬೇರೆ ಇದಿದೆ ವೆಜ್ಜಿದ್ದು.
ಹಾ ಹಾ
ವೆಜ್ಜಿದ್ದು ಈ ಡೋರಿಗೆ ಕ್ಲೋಸ್.
ಹಾ.